ದಯವಿಟ್ಟು FasTag ಯೋಚನೆ ಯೂಸ್ ಯೂಸ್ ಮಾಡೋದು ಯೋಚನೆ ಮಾಡಿ. ನಾನೂರು ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಇಡ್ಬೇಕು ನೀವು ಒಂದು FasTag ಇದ್ರೆ ಕಾರ್ಗೆ. ಯಾಕೆ ಇಡ್ಬೇಕು ನಾನೂರು ರೂಪಾಯಿ?
ಏನಿದು ಮಿನಿಮಮ್ ಬ್ಯಾಲೆನ್ಸ್? ಇದು ಗೊತ್ತಾಗಬೇಕಿದ್ರೆ ಮೊದಲು ನಾವು FasTag ಬಗ್ಗೆ ತಿಳ್ಕೊಳ್ಳೇಬೇಕು. ಈ FasTag ಅನ್ನು ಯಾಕೆ ಜಾರಿಗೆ ತರಲಾಯಿತು? ಟೋಲ್ ಪ್ಲಾಜಾ ಬಳಿ ಪಾಸ್ ಆಗಬೇಕಿದ್ರೆ ಮೊದಲು ನೀವು ಕ್ಯಾಶ್ ಅಥವಾ ಕಾರ್ಡ್ ಮೂಲಕ ಟ್ರಾನ್ಸಾಕ್ಷನ್ ಅನ್ನು ಮಾಡಬೇಕಿತ್ತು. ಇದು ತುಂಬಾ ಸಮಯ ತಗೊಳ್ತಾ ಇತ್ತು ಮತ್ತು ಚಾಲಕರಿಗೆ ಕಾಯುವಂತಹ ಸ್ಥಿತಿ ಇರ್ತಿತ್ತು. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ FasTag ಅನ್ನು ಜಾರಿಗೆ ತರಲಾಯಿತು. ಈ FasTag ನಲ್ಲಿ ಕೇವಲ ಐದರಿಂದ ಹತ್ತು ಸೆಕೆಂಡ್ ನಲ್ಲಿ ಟ್ರಾನ್ಸಾಕ್ಷನ್ ಆಗೋದ್ರಿಂದ ಚಾಲಕರಿಗೆ ಕಾಯುವಂತಹ ಸ್ಥಿತಿ ಇರ್ತಿರ್ಲಿಲ್ಲ. ಇದನ್ನು ಡಿಸೆಂಬರ್ ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಡ್ಡಾಯಗೊಳಿಸಲಾಯಿತು. FasTag ಬಂದ ಮೇಲೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತ ಎರಡರವರೆಗೆ ಟೋಲ್ ಗೇಟ್ ಬಳಿ ಪಾವತಿ ಸಂಗ್ರಹದ ಸ್ಥಿತಿ ಹೇಗಿದೆ ಅಂತ ನೋಡುವುದಾದ್ರೆ, ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಒಂದು ಲಕ್ಷದ ಐವತ್ಮೂರು ಸಾವಿರದ ನಾಲ್ನೂರ ಹದಿನಾರು ಪಾಯಿಂಟ್ ಮೂರು ಮೂರು ಕೋಟಿಯಲ್ಲಿ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೊಂದು ಕೋಟಿ FasTag ಮೂಲಕ ಸಂಗ್ರಹವಾಗಿದೆ. ಆದರೆ ಸಮಸ್ಯೆ ಇರುವುದು ಇದಲ್ಲ, ಮಿನಿಮಮ್ ಬ್ಯಾಲೆನ್ಸ್. ಎರಡು ಸಾವಿರದ ಹದಿನಾಲ್ಕರಲ್ಲಿ FasTag ಶುರುವಾದಾಗ ಈ ಮಿನಿಮಮ್ ಬ್ಯಾಲೆನ್ಸ್ ಕೆಲವು ಕಡೆ ಜಾರಿಯಲ್ಲಿ ಇತ್ತು. ಏನಿದು? ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಆಧಾರಿತ FasTag ಅನ್ನು ವಾಹನದ ಮುಂದಿನ ಗಾಜಿಗೆ ಅಂಟಿಸಲಾಗಿದ್ದು, ಈ ಟ್ಯಾಗ್ ರೇಡಿಯೋ ಫ್ರೀಕ್ವೆನ್ಸಿ ಮೂಲಕ ಸ್ಕ್ಯಾನ್ ಆಗಲಿದ್ದು, ನಂತರ ಪ್ರೀಪೇಡ್ ಅಥವಾ ಸೇವಿಂಗ್ ಅಕೌಂಟ್ ಮೂಲಕ ಹಣ ಕಡಿತಗೊಳ್ಳುತ್ತದೆ. ಹೀಗೆ ಕಡಿತಗೊಳ್ಳುವುದರಿಂದ ನಿಮ್ಮ ಅಕೌಂಟ್ ನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇರಲೇಬೇಕಿತ್ತು. ಆಗ ಮಿನಿಮಮ್ ಬ್ಯಾಲೆನ್ಸ್ ನೂರು ರೂಪಾಯಿ ಇತ್ತು. ಇದು ಕಾಲಕ್ರಮೇಣ ಹೆಚ್ಚಾಗ್ತಾ ಸಹ ಹೋಗಿದೆ. ಮೊನ್ನೆ ಒಂದು ಸಂದರ್ಶನದಲ್ಲಿ ಪ್ರಕಾಶ್ ರಾಜ್ ಈಗ ಮಿನಿಮಮ್ ಬ್ಯಾಲೆನ್ಸ್ ನಾಲ್ನೂರು ರೂಪಾಯಿ ಇದೆ ಎಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಜವಾಗಿಯೂ ಮಿನಿಮಮ್ ಬ್ಯಾಲೆನ್ಸ್ ನಾಲ್ನೂರು ರೂಪಾಯಿ ಇದೆಯಾ? ಇಲ್ಲ, ಇದು ಖಂಡಿತವಾಗಿಯೂ ಸುಳ್ಳು. ಯಾಕೆಂತ ಹೇಳಿದ್ರೆ ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲೇ ಮಿನಿಮಮ್ ಬ್ಯಾಲೆನ್ಸ್ ಅನ್ನು ನಿಲ್ಲಿಸಲಾಗಿದೆ. ಯಾಕಂದ್ರೆ ನೆಗೆಟಿವ್ ಬ್ಯಾಲೆನ್ಸ್ ಇದ್ದಲ್ಲಿ ಚಾಲಕರು ಕಾಯುವಂತಹ ಸ್ಥಿತಿ ಉಂಟಾಗ್ತಿತ್ತು. ಆದ್ದರಿಂದ ಮಿನಿಮಮ್ ಬ್ಯಾಲೆನ್ಸ್ ಅನ್ನು ಕೈ ಬಿಡಬೇಕಾಯಿತು. ಈಗ ಮಿನಿಮಮ್ ಬ್ಯಾಲೆನ್ಸ್ ಇರಲೇಬೇಕಾಗಿಲ್ಲ. ನೀವು ಕ್ಯಾಶ್, ಕಾರ್ಡ್ ಯಾವುದರ ಮೂಲಕವಾದರೂ ಟ್ರಾನ್ಸಾಕ್ಷನ್ ಅನ್ನು ಮಾಡಬಹುದು.
ಈ ದೇಶದಲ್ಲಿ ಕೋಟ್ಯಾಂತರ ಜನ lorry drivers, bus drivers, car drivers, taxi ಅವರು, ಟೆಂಪೋದವರು, ಬಡ ಜನ ಟ್ಯಾಗ್ ಹಾಕೋಬೇಕು, ದುಡ್ಡು ಕಟ್ಟಂಗಿಲ್ಲ, ಟ್ಯಾಗ್ ಹಾಕ್ಲೇಬೇಕು, ನಾನೂರು ರೂಪಾಯಿ ಬ್ಯಾಲೆನ್ಸ್ ಇಡಬೇಕು. ಕೋಟ್ಯಾಂತರ ರೂಪಾಯಿ ಇಂಟು ನಾನೂರು ರೂಪಾಯಿ ಎಲ್ಲಿದೆ ದುಡ್ಡು, ಏನ್ ಮಾಡ್ತಾ ಇದೆ?
ಪ್ರಕಾಶ್ ರಾಜ್ ದಿನಾಲೂ ನಾಲ್ನೂರು ರೂಪಾಯಿಗಳನ್ನು ಮಿನಿಮಮ್ ಬ್ಯಾಲೆನ್ಸ್ ನಲ್ಲಿ ಇಡುವುದಾಗಿ ಹೇಳಿದ್ದಾರೆ. ಆದ್ರೆ ಎಲ್ಲಿ, ಯಾರಿಗಾಗಿ, ಯಾರಿಗೋಸ್ಕರ ಹೂಡಿಕೆ ಮಾಡ್ತಿದ್ದಾರೋ ಈ ಹಣವನ್ನು ಅವರಿಗೇ ಗೊತ್ತು. ಆ ದುಡ್ಡನ್ನು ಮಿನಿಮಮ್ ಬ್ಯಾಲೆನ್ಸ್ ನಲ್ಲೇ ಇಟ್ಟಿದ್ದೀನಿ ಅಂತ ಜನರಿಗೆ, ಮನೆಯವರಿಗೆ ಎಲ್ಲ ಗೊತ್ತಾಗ್ಬೇಕಲ್ಲ. ಅದಕ್ಕೋಸ್ಕರ ಆಗಾಗ ಮಾಧ್ಯಮದ ಮುಂದೆ ಬಂದು ಈ ತರ ಜೋಕ್ಸ್ ಅನ್ನೆಲ್ಲ ಹೇಳ್ತಿರ್ತಾರಷ್ಟೇ.